Hello ಸ್ನೇಹಿತರೆ, welcome back to the channel. ಹೆಂಗಿದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ, ಹ್ಮ್ ಎಕ್ಸಾಕ್ಟ್ ಒಂಬತ್ತುವರೆ ಆಗೈತಿ, ರಾತ್ರಿ ಒಂಬತ್ತುವರೆ.
Hi friends,
ಏನ್ ನಡ್ತೀಯೋ
ಬದ್ನಿಕಾಯಿ ಫ್ರೈ,
ಸ್ನೇಹಿತರೆ? ಇವತ್ತು ಫ್ರೈಡೇ, ಸೊ ನಾಳೆ ಸ್ಯಾಟರ್ಡೆ ನವೆಂಬರ್ ಫಸ್ಟ್. ಮೊದಲಿಗೆ ಎಲ್ಲ ಸ್ನೇಹಿತರಿಗೆ ಹಾಗೆ ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ನವೆಂಬರ್ ಫಸ್ಟು ಕರ್ನಾಟಕ ರಾಜ್ಯೋತ್ಸವ, ಕನ್ನಡಿಗರ ಹೆಮ್ಮೆಯ ದಿನ ಅಂತಾನೆ ಹೇಳ್ಬೋದು. ಸೊ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಆ ನಾಳೆ ನವೆಂಬರ್ ಫಸ್ಟ್ ಇರೋದ್ರಿಂದ ಮಗನಿಗೆ ಸ್ಕೂಲಿಗೆ ರಜಾ ಐತಿ. ಸೊ ನಾಳೆ ಎಲ್ಲ ರಜೆ ಐತಿ, ಹಿಂಗಾಗಿ ಈಗ ಬಂದಾರ ನೋಡ್ರಿ. ಈಗ ಬಂದ್ರ ಆ ಚಿನ್ನು, ಚಿಂಟು ಹಾಗೇನ ಆ, ತನು ಕೂಡ. ಸೊ ಇವನ ಹೆಸರು ಆದರ್ಶ, ಪ್ರೀತಿಯಿಂದ ಚಿಂಟು ಅಂತ ಕರಿತೀವಿ, ಗೊತ್ತೈತ್ ನಿಮ್ಗ. ಮಗಳ ಹೆಸರು ಸಮೀಕ್ಷಾ, ಆಕೆಗೆ ಪ್ರೀತಿಯಿಂದ ಚಿನ್ನು ಅಂತ ಕರಿತೀವಿ. ತನುಗ ತನು ಅಂತಾನ ಕರಿತೀವಿ. ಹಾಗೆ ನಡಕ್ ನಡಕ ಎಲ್ಲಾ ಬರ್ತಿರ್ತಾವ, ಗೋಂಡಿ ಬಂಗಾರಿ ಸಿಂಗಾರಿ ಎಲ್ಲಾ ಬರ್ತಿರ್ತಾವ. ಬಟ್ ತನು ತನುನ. ಆ ಈಗ ಬಂದ್ರ ಬರೋದ್ರೊಳಗ ಅಂದ್ರ ಕಾವೇರಿ ಎಲ್ಲಾ ಅಡಿಗೆ ಮಾಡಿದ್ಲ, ನಮಗ್ ಡೈಲಿ ಮಾಡಬೇಕಲ್ರಿ, ಮಾಡಿದ್ಲಕಿ. ಇನ್ನೊಂಚೂರು ರೈಸಿಗೆ ಇಟ್ವಿ ಇವ್ರು ಬಂದ್ಮೇಲೆ. ಆ ಮತ್ತ ಇವತ್ತಿನ ಊಟಕ್ಕೆ ಏನ್ ಮೆನು ಐತಿ ಅದನ್ನ ನಿಮ್ಗ ನಂತರ ತೋರಿಸ್ತೀನಿ ನಾನು. ಅಂದ್ರ ಕಾವೇರಿ ಏನ್ ಅಡ್ಗೆ ಮಾಡಿದ್ಲಂತ. ಸಾಹೇಬ್ರು ಇವ್ರು ಬಂದು ಏನ್ ಮಾಡತ್ತೀರಿ ಸಾಹೇಬ್ರ?
ಬೆಂಡೆಕಾಯಿ ಫ್ರೈ, ಬದ್ನಿಕಾಯಿ,
ಆ ಯಾಕ ಬೆಂಡೆಕಾಯಿ ಫ್ರೈ ಬಂತ ಹೇಳದ? ಮಾಡೋದ್ ಅದ ಇತ್ತಲ್ಲ, ನೀನ ಮಾಡಿಸ್ಕೊಂಡ್ ತಿನ್ನೋದಿತ್ತು. ಆಕ್ಚುಲಿ ಆಕ್ಚುಲಿ ನಮ್ ಕಾವೇರಿ ಬೆಂಡೆಕಾಯಿ ಫ್ರೈ ಸೂಪರ್ ಮಾಡ್ತಾಳ. ಅವ್ರ ಅಕ್ಕನ ಕೈಲಿ ಅದನ್ನ ಮಾಡಿಸ್ಕೋಬೇಕಂತ ಬಹಳ ಆಸೆ ಇತ್ತು ಅವನಿಗೆ. ಬಟ್ ಬೆಂಡೆಕಾಯಿ ಇಲ್ಲ ಮನ್ಯಾಗ, ಹಿಂಗಾಗಿ ಅದಿಲ್ಲ ಅಂದ್ರೆ ಏನಾತು, ಬದ್ನಿಕಾಯಿ ಇದ್ರ ಕೊಡ್ರಿ ನಾನ ಮಾಡ್ತೀನಿ, ನಾ ಮಸ್ತ್ ಮಾಡ್ತೀನಿ ಅಂತ ಹೇಳಿ ಬದ್ನಿಕಾಯಿ ಫ್ರೈ ಮಾಡಾಕತ್ತಾನ. ಹೆಂಗಾಕೈತೋ ಗೊತ್ತಿಲ್ಲ, ಒಟ್ಟ ಮಾಡತ್ತಾರ ಸರ್ ನೋಡ್ರಿ. ಅವನ್ನ ಸ್ಲೈಸ್ ಕಟ್ ಮಾಡ್ಯಾನ. ಇದಕ್ಕೆ ಏನೇನ್ ಹಾಕಿಪ್ಪ?
ಕಡ್ಲಿ ಹಿಟ್ಟು,
ಹ್ಮ್
ಮಮ್ಮಿ ಮಾಡಿದ್ದ ಮಸಾಲ,
ಯಾವ ಮಸಾಲ ಅದು ಮಮ್ಮಿ ಮಾಡಿದ್ದು
ಮ್ಯಾಟ್ ಮ್ಯಾಜಿಕ್ ಮಸಾಲ,
ಅಲ್ಲ, Kitchen King masala.
Kitchen King masala, ಆಮೇಲೆ ಉಪ್ಪು, ಖಾರ, ಲಿಂಬೆಹಣ್ಣು.
ಹ್ಮ್ ಹ್ಮ್ ಲಿಂಬೆಹಣ್ಣು ಹಿಂಡಿನ. ಸೊ ಇದಿಷ್ಟನ್ನ ಪೌಡರ್ ಮಾಡ್ಕೊಂಡು ಆ ಪೌಡರ್ ಒಳಗ ಬದ್ನಿಕಾಯಿ ಸ್ಲೈಸ್ನ ನೀರಾಗ ಹಾಕಿದ್ದ ತೆಗೆದು, ಹೌದಲ್ಲ, ಅವನ್ನ ಎದ್ದಿ ಈಗ ಏನ್ ಮಾಡತ್ತಿ, ಇಲ್ಲೇ ತವಾ ಮೇಲೆ ಹಾಕತಿ.
ಹ್ಮ್
ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬೇಸಾತ ನೋಡ್ರಿ.
ಹೆಂಗಾಗೈತೆ ಅಂತ ತಿಂದ್ಮೇಲೆ ಹೇಳ್ತೀವಿ. ಹೆಂಗ್ ಮಾಡ್ತೀನಿ? ಚಲೋ ಮಾಡಿರ್ತಿ, ಮಸ್ತ್ ಮಾಡ್ತಾನಂತ್ರಿ ಅವ.
ಹ್ಮ್ ತಿಂದು ನೋಡ್ರಿ ಸ್ವಲ್ಪ, ಅವಾಗ ಗೊತ್ತಾಕೈತಿ.
ಅದಕ್ಕೆ ಹಾಂ ಮಸ್ತ್ ಆಗಿದ್ವು ಅಂದ್ರೆ ಅವನ ಕೈಲೇ ಇನ್ನೊಂದ್ಸರಿ ನಿಮಗೆ Recipe ಶೇರ್ ಮಾಡಿಸ್ತೀನಿ ರೀ. Recipe ಹೇಳ್ಕೊಡ್ತಾನ ಅವ. ಮಾಡ್ಕೊಡ್ತಿಲ್ಲ? ಹ್ಞೂ ಸರಿ ಸರಿ. ಹಾಂ ಕರೇನ ಸ್ನೇಹಿತರೆ, ಚಲೋ ಆಗಿದ್ವು ಅಂದ್ರೆ ಇನ್ನೊಂದ್ಸರಿ ಮಾಡಿಸ್ತೀನಿ ಅವನ ಕಡೆಯಿಂದ. ನೀವು ಟ್ರೈ ಮಾಡಿರಂತ ಹೆಂಗಾಕ್ಕವ ಅಂತ ಹೇಳಿ. ಮತ್ತು ಇಲ್ಲಿ ಇವು ಇದನ್ನ ಮಾಡಕತ್ರೆ ಬರ್ ತೋರಿಸ್ತೇನೆ ಇವ್ರು ಏನು ಮಾಡಕತ್ತಾರ ಅಂತ ಹೇಳಿ. ಪಾಪ ಎಷ್ಟು ಸಂಬಾಯ್ತೈತಿವ ಹುಡುಗಿ. ಹಾಂ ಇವ್ರು ನೋಡ್ರಿ ಅಕ್ಕ ತಂಗಿ. ಈಗ ಈಕಿ ಮೊಬೈಲ್ ಹಿಡ್ತಾಳ, ಮೊಬೈಲ ವಿಡಿಯೋ ಆನ್ ಮಾಡೋತ್ಲೆ.
ಫ್ರೆಂಡ್ಸ್, ಇಷ್ಟೊತ್ತನ ಓದ್ ಬಂದೇನ್ರಿ.
ಹ್ಮ್ ಹ್ಮ್ ದೊಡ್ಡ ಕೆಲಸ ಹೌದಲ್ಲ?
ನಿಮ್ಗೇನು ಗೊತ್ತು ಬಿಡುವ.
ಹೌದವ್ವ, ನಮ್ಗೇನು ಗೊತ್ತ, ನಾವೇನು ಹಿಂದೆ ಆದೇವೋ ಮುಂದೆ ಆದೇವೋ, ಸಾಲಿ ಹಿಂದೂ ಆದಿಲ್ಲ ಮುಂದೂ ಆದಿಲ್ಲ. ಇಲ್ಲ ಇಲ್ಲ, ಒಟ್ಟ ಆದೇನೇ ಇಲ್ಲ.
ಯಪ್ಪ, ಚಂದಂಗ್ ಬೇಕಪ್ಪ ಮಾರ. ಇವ ಮುಚ್ಚಗಡಿ ತೊಗೊಂಡು ಹತಗತಾನ ಅದನ್ನ.
ಇಷ್ಟು ಸಂಬಾಯ್ತು ಹುಡುಗಿ ಎಲ್ಲಾರು ನೋಡಿರ ನೀವು? ಎಷ್ಟು ಸಂಬಾಯ್ತಂದ್ರ ಒಂದೇನು ಮಾತಾಡಂಗಿಲ್ರಿ ಹುಡುಗಿ, ಭಾಳ ಸಂಬಾಯ್ತೈತಿ.
ಮೊನ್ನೆ ಬಂದಿ ಆಗ್ಲೇ ರೀಲ್ಸ್ ಮಾಡತ್ತಾನ.
ಎಷ್ಟು ಸಂಬಾಯ್ತೈತಿ ಹುಡುಗಿ. ಹಾ ಹುಡುಗಿ, ಹಾ ಬಿಡ್ತಿಲ್ಲ
ಮುಗಿಲಿ
ಆಗಿಲ್ಲ ನಮಗಿಲ್ಲಂದಿ.
ಇದು ಮುಗಿಲಿ, ಇದು ಮುಗಿಲಿ, ಇದು ಮುಗಿಲಿ, ಇದು ಮುಗಿಲಿ.
ಹಾಯ್ ಫ್ರೆಂಡ್ಸ್ ಹೇಳ.
ಆ ಫ್ರೆಂಡ್ಸ್.
ಇಕ್ಕಿದಂತೂ ಎವ್ರಿ ಸ್ಯಾಟರ್ಡೆ ಹಾಲಿಡೇನೇ ಇರ್ತೈತ್ರಿ. ನಾಳೆನೂ ಹಾಲಿಡೇ ಐತಿ, ಯಾಕಂದ್ರೆ ಕರ್ನಾಟಕ ರಾಜ್ಯೋತ್ಸವ ಅವ್ರ ಸ್ಕೂಲ್ನಾಗ ಇವತ್ತ ಮಾಡ್ಸ್ಯಾರಂತೆ. ನಿಮ್ಮ ಸ್ಕೂಲ್ನಾಗ ಏನೇನು ಮಾಡ್ಸಿದ್ರೆ ಹೇಳ ಇವತ್ತು, ಚೆನ್ನಾಗಿ ಹೇಳ್ಬೇಕು.
ಡ್ಯಾನ್ಸ್. ಡ್ಯಾನ್ಸ್.
ಡ್ಯಾನ್ಸ್ ಯಾವ ಕಲರ್ ಹಾಕೊಂಡು ಹೋಗಿದ್ರಿ?
ಯೆಲ್ಲೋ.
ಯಾರಿಗೆಲ್ಲೋ? ಹಾಂ, ಮತ್ತೆ
ಕಸಿ.
ನಿಮಗೆ ಎಲ್ಲೋ ಗರ್ಲ್ಸಿಗೆ, ಬಾಯ್ಸಿಗೆ
ರೆಡ್.
ರೆಡ್. ಯಾಕೆ ಅವೆರಡು ಕಲರ್?
ಅಲ್ಲೇ ಅಲ್ಲೇ ಚೆಂಡದ
ಅವ್ ಅವೆರಡು ಕಲರ ಯಾಕೆ ಹೇಳಿದ್ರ?
ಚೆಂಡ ಅಂದ ಎರಡು ಸೇಮ್ ಇರ್ತಾವಲ್ಲ,
ಕಲರ್ ಫ್ಲ್ಯಾಗ್ ಕಲರ್ ಇದ್ದಿದ್ದಕ್ಕೆ ನಿಮಗೆ ಹೇಳಾರ.
ಅದಕ್ಕೆ
ಆ ಫ್ಲ್ಯಾಗ್ ಕಲರ್ ಹಂಗ್ಯಾಕೈತಿ? ಯಾವ ಫ್ಲ್ಯಾಗ್ ಅದು?
ಗೊತ್ತಿಲ್ಲ.
<laughs> ನಮ್ಮ ಕರ್ನಾಟಕದ ಫ್ಲ್ಯಾಗ್ ಅದ. ಏನ ರೆಡ್ ಅಂಡ್ ಎಲ್ಲೋ.
ಚೆಂಡ ಅಷ್ಟ ಗೊತ್ತಿಲ್ಲ.
ಹ್ಮ್
ಆರೆಂಜ್ ಮತ್ತು
ಅದು
ಚೆಂಡ
ಅದು ಬೇರೆ. ಅದು ಅದ್ರೊಳಗೆ ಎಷ್ಟು ಕಲರ್ಸ್ ಇರ್ತಾವ? ತ್ರೀ ಕಲರ್ಸ್ ಇರ್ತಾವ, ಹೌದಲ್ಲ?
ಅರ ಒಳಗೆ ಟು.
ಇದ್ರೊಳಗ ಟೂ.
ಆಮೇಲೆ ಮತ್ತೆ ಅಳ್ಳ ಅಂದ ಅಳ್ಳ
ಹ್ಮ್ ಅದು ಬೇರೆ, ಅವೆಲ್ಲ ಬೇರೆ.
ಪೂರ
ಹ್ಮ್ ಗ್ರೀನ್ ಗ್ರೀನ್.
ಗ್ರೀನ್ ಗಿರ್ನ ಗಿರ್ನ.
ಮುಸ್ಲಿಂ ಅವ್ರ ಬಾವುಟ ಹೇಳತ್ತಾಳ್ರಿ ಈಕಿ, ಯಾಕಂದ್ರೆ ಆಕಿ ಫ್ರೆಂಡ್ ಅದಾಳ. ನಿನ್ ಫ್ರೆಂಡ್ ಹೆಸರು ಏನ? ಆಕಿ ಹೆಸರು ನಾಜಿಯಾ.
ಅದೇ.
ಅದಕ್ಕೆ ಅವ್ರದ್ದು ಹೇಳತ್ತಾಳ ನೋಡ್ರಿ ಈಕಿ.
ಇದು ಮುಗ್ದು ಅಯ್ಯ ಎಲ್ಲೋ ತಯ್ಯಪ್ಪ ಇದೆ.
ನೋಡ್ರಿ, ಮೊಬೈಲ್ ಮೊಬೈಲ್ ಮೊಬೈಲ್
ಯಪ್ಪ, ಇದನ್ನ ಹತ್ತ ನಾನು ಬೇಡ ಹಚ್ಚಿದ್ದೆ ಮತ್ತೆ ಇದು.
ನಾವು
ಭಾಳ ನೋಡ್ಬಾರ್ದು ಮೊಬೈಲ್, ಕಣ್ಣ ಹಾಳ ಆಗ್ತಾವ ನೋಡ, ನೋವು ಆಗ್ತಾವ ಕಣ್ಣ.
ಮಮ್ಮಿ ಮಮ್ಮಿ, ಅವು ಉಡಿ ಯಾಕೆ ನಂಗೆ ಫೋಟೋ ಕಳ್ಸಿದ್ದಿ?
ಹ್ಞೂ ಅವು ಚಲೋ ಅನ್ಸಿದ್ವ, ತೋರಿಸಿದ್ರು ಅವ್ರು ಮೊನ್ನೆ.
ಎದಕ್ ಕಳ್ಸಿದ್ದಿ?
ಒಂದೇ
ತಿಂತೀಯ ನೀ? ಅಯ್ಯೋ ಮಮ್ಮಿ, ಇಂಪಾರ್ಟೆಂಟ್ ತಿಂಕೊಂಬಿಟ್ಟು ಬಂದೆ ನಾನು.
ಶೇಂಗಾ ಚಟ್ನಿ.
ಬಾ.
ನಂಗೆ ಯಾರ್ಯಾರಿಗಾರ ತರಕ್ ಆಗುಲ್ಲ, ನಂಗೆ ಅಟ್ಟ ತರಕ್ ನಾ.
ನಾ ಸಪೋರ್ಟ್ ಮಾಡಂಗಿಲ್ಲ. ಹೆಂಗ್ ಹೇಳ್ತೀವಿ ನೀ? ಅಕ್ಕ, ನಾನು ತಗೋಬಾರ ಮಮ್ಮಿ, ನಾ ಸಪೋರ್ಟ್ ಮಾಡಂಗಿಲ್ಲ. ಬಾಳ್ ಮಾಡ್ತೀಪ ನಿನ್ ಕೋಪ.
ಮೊಸರು ಮೊಸರು ಮೊಸರು.
ಸಾರು ಮೊಸರು ಉಣ್ಣ, ಬರೇ ಮೊಸರು ತಂಪೈತಿ.
ಸಾಕ ಸಾಕ.
Excuse me,
ಸಾಕ್ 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 ಸಾಕ್.
ತನಮ್ಮ ಬೇಕ್ ಬೇಡ ಕೇಳಕ್ಕೀಗ.
excuse me,
ಬೇಕ
ಬೇಕು.
excuse me, ನಂಗ ಚಪಾತಿ ಒಲೆ.
ಚಪಾತಿ ಅಲ್ಲದ.
ಅದ ಒಲ್ಲೆ ಏನೈತೆ
ತಗೋ, ಇದೊಂದು ತುಂಬ್ಕೊಂಬ್ರು.
ತಗೊಂಡು ಕೊತ್ತಂಬರಿ.
ಇದ್ರಾಗಿಂದ ಹಾಕೊಂಡ್ ಕುಡ್ರಿ ಅವ.
ಬೇಡ, ಇಡ ಕೆಳಗದನ್.
ನನ್ ಪೇಷನ್ಸ್ ಲೆವೆಲ್ ಮೂರ ಸಲ ಐತಿ ಮಮ್ಮಿ.
ಇದ್ಯಾರ್ದ?
ಹ್ಮ್
ಉಳ್ಕಿದ್ದು ಚೊಪ್ಪಲು.
ಇನ್ನೊಂದ್ ಸ್ವಲ್ಪ ಮೆತ್ತಗಾಗ್ತಿತ್ತು. ನಂಗೆ ಹಾಕ್ತೀನಿ ಇನ್ನೊಂದೆರಡು.
ಚೋಟು ತಿನ್ನೋದಿಲ್ಲ.
ಎಲ್ಲೈತಿಂದ ಅಕ್ಕ, ತಾಟ್ ಕೊಡು.
ಚಿಂಟು ಚಿಂಟು ಚೋಟು ಚೋಟು ತಿನ್ನೋದಿಲ್ಲ, ಹಾಕೊಂಬಿಡ್ರಿ.
ನಂಗೂ ಹಾಕಿ ಇನ್ನೊಂದೆರಡು. ನಂಗೆ ಹಾಕ್ತೀನಿ, ನೀ ತಕೊಂಡ್ ಹಾಕೊಂಡಿ.
ತಗೊಂಡು
ನಂಗೇನ ಆದಿಶಾರಿ ಸಣ್ಣ ಹ್ಮ್ ಸಣ್ಣ ಆಗ್ತಾನ ನೋಡಿಲ್ಲ, ತಣ್ಣಗಾದ್ರೆ ಎರಡು ದೊಡ್ಡ ದೊಡ್ಡ ಇಟ್ಕೊಂಡ.
ಏನೇನೈತಿ ಊಟಕ್ಕೆ ನೋಡ್ರಿ. ಬದ್ನಿಕಾಯಿ ಫ್ರೈ ಮತ್ತು ಅದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಲಿಂಬು ಹಿಂಡಿ ಮಸ್ತ್ ಮಾಡ್ಯಾನ ಮಗ. ಚೌಳಿಕಾಯಿ ಪಲ್ಯ ಐತಿ, ಬಿಸಿ ಬಿಸಿ ಜೋಳದ ರೊಟ್ಟಿ,
ಹೆಂಗಾಗ್ಯಾವನ ಇಲ್ರಿ.
ಇದ್ರ ಜೊತೆ ಮೊಸರು. ಸೊ ನೋಡಿ Taste ಮಾಡಿ ಹೇಳ್ರಿ ಹೆಂಗೆ ಮಾಡ್ಯಾನ ಅಂತ ಹೇಳಿ ಅಕ್ಕಗಳ.
ಅವ್ರಿಗೆ
ಚಲೋ ಮಾಡಿಲ್ಲ. ಚಲೋ ಅದ.
ಹ್ಞೂ ಚಲೋ ಆಗ್ಯಾವ.
ಚಲೋ ಮಾಡಿಲ್ಲ. ಇನ್ನೊಂದ್ ಸ್ವಲ್ಪ ಫ್ರೈ ಆಗುತ್ತೆ.
ಹ್ಞೂ
ಅಕ್ಕ, ಚಲೋ ಆಗಿಲ್ಲ ಅಂತ ಇಸ್ಕೊ, ಇಲ್ಲಿ ಬಗಲ ಅದ.
ನಿಂಗೆ ಎದಕ್ ಬೇಕು?
ಈಕಿ ನೋಡ್ರಿ ಚಲೋ ಆಗಿಲ್ಲ ಅಂತ ಹೇಳ್ತಾಳ, ಮತ್ತು ಕಡಿಮೆ ಹಾಕಿರನ್ ಜಗಳ ಮಾಡಾಕತ್ತಾಳ.
ನೋಡು, ನನ್ನ ನನ್ನ ಹಾಕೈತಿನ ಅಲ್ಲಿ ಇಸ್ಕೊ.
ಬದ್ನಿಕಾಯಿ ಫ್ರೈ.
ಹ್ಮ್ ಮೊದ್ಲ
ತನಮ್ಮ ಊಟ ಮಾಡಿ ಬೇಡ ಬೇಡ ಗುಂಡು ಉಣ್ರಿ, ಬೇಡ ಬೇಡ ಉಣ್ರಿ.
ತಿನ್ನು. ನೀನು.
ನಾನು ಉಣ್ತೇನೆ, ಐತೆ ನಂದು ಇಲ್ಲಿ ತಾಟ್.
ಉಂಡೆ ಏನ್ ಮಾಡ್ದ? ನನ್ನ ಹೆಸರೇನು?
ಎತ್ತರಿಸ್ಕೊಡಿ.
ಚಿನ್ನಿ.
ಅಲ್ಲ, ಇನ್ನೊಂದ ಸಮೀಕ್ಷಾ.
ಸಮೀಕ್ಷಾ.
ನೀ ಬದ್ನಿಕಾಯಿ ಫ್ರೈ ತಿನ್ನೋದಿಲ್ಪ. ಚಿಂಟು ಬದ್ನಿಕಾಯಿ ಫ್ರೈ ಮಾಡಿದ್ದ.
ಹ್ಮ್ ನಾ ತಿನ್ನೋದಿಲ್ಲ.
ಹ್ಞೂ ಬದ್ನಿಕಾಯಿನ ತಿನ್ನೋದಿಲ್ರಿ ಕಾಕಾರ.
ಹ್ಮ್
ಯಾಕೆ ತಿನ್ನೋದಿಲ್ಲ?
ಆಗಿ ಬರುದಿಲ್ಲ.
ಆಗಿ ಬರೋದಿಲ್ಲ.
ಹೋಗ್ಲಿ ಬಿಡುವ, ತಿನ್ನತೇನೆ ನಾನು.
ಹ್ಮ್, ಇಲ್ಲ, ರೀಸನ್ ಬೇರೆ ಐತಿ, ಈಗ ಬೇರೆ ಹೇಳತಾನ. ನೀ ಊಟ ಮಾಡತಿ ಅಂತ ಬೇರೆ ಹೇಳತಾನ.
ಅದ ಅದಕ್ಕ ನಂಗೆ ಗೊತ್ತೈತಿ ರೀಸನ್ ಅದ, ಅವ್ನು ಹೇಳ್ಯಾನ.
ರೊಟ್ಟಿ ಚೌಳಿಕಾಯಿ ಪಲ್ಯ
ಮುಂಜಾನೆ ಹೋದಿನಿ.
ಅತ್ತಿಲ್ ನೋಡಿಲ್ಲ ಬಿದ್ದಿದ್ದ ಬೆಟ್ಟ ಕಳ್ಕೊಳಕತ್ತೈತಿ.
ಅದ್ರ ಹಾಕಿ ಪ್ಲೇಟಿಗೆ.
ಒಂದಿಟು ಚಲೋ ಆಗಿಲ್ಲ ನೋಡ್ರಿ ಫ್ರೆಂಡ್ಸ್ ಬದ್ನಿಕಾಯಿ ಫ್ರೈ.
ಹ್ಞೂ ಹ್ಞೂ
ನೋಡ್ರಿ ಹೆಂಗೈತಿ.
ಹ್ಮ್ ಹ್ಮ್
ಅದಕ್ಕೆ ಖಾಲಿ ಆತು ಹೌದಲ್ವ ತನು?
ನಿನ್ ಪ್ಲೇಟ್.
ಊಟ ಆತು ನೋಡ್ರಿ ಸ್ನೇಹಿತರೆ. ಕಾಕಾರ ಒಬ್ರ ಈಗ ಉಣ್ಣಾತಾರ, ರೈಸ್ ಊಟ ಮಾಡತ್ತಾರ ಅವ್ರು. ನಾವು ಊಟ ಸ್ಟಾರ್ಟ್ ಮಾಡಿದ್ವಿ, ಅವಾಗ ಬಂದ್ರ ಅವ್ರು.
ನಂದು ಊಟ.
ನಮ್ಮ ತನು ಇವತ್ತು ಫುಲ್ ಫಿನಿಶ್ ಮಾಡ್ಯಾಳ, ಏನೋ ಸಾಕಾಗ್ಬಿಟ್ಟಿಲ್ಲ ಆಕಿ ಇವತ್ತು.
ನಂಗೆ ಹೊಟ್ಟೆ ಹಸ್ತಿತ್ತು.
ಹೊಟ್ಟೆ ಹಶುವಾಗಿತ್ತ, ಇಲ್ಲ ಅಂದ್ರೆ ದಿನ ಬಿಟ್ಟ ಬಿಡ್ತಿದ್ಲು ಪ್ಲೇಟ್ನ್ಯಾಗ. ಇವತ್ತಿಷ್ಟು ಫಿನಿಶ್ ಮಾಡ್ಯಾಳ. ಅನ್ನ ಮೊಸರು ಉಂಡ್ಲಕ್ಕಿ ಬರೀ.
ಬಾ.
ನಿನ್ ಸ್ವೆಟರ್ ಐತ್ ನೋಡಲ್ ಒಳಗ.
ಆ.
ಒಳಗ ಸ್ವೆಟರ್.
ಅಯ್ಯ, ಬಂದ್ ಗುಡ್ಲೆ ತೆಗಿತಾಳ ಅದನ್ನ ಸ್ವೆಟ್ರ್. ಇಷ್ಟು ತಂಪೈತ್ರಿ, ಒಂದು ವಾರನ ಯಾಕ ಜಾಸ್ತಿನ ಆಗಿರ್ಬೋದು. ಹಬ್ಬ ಆಗೈತಿ ಆಗೈತಿ, ಒಟ್ಟ ಮಳಿನೂ ಬಿಟ್ಟಿಲ್ಲ. ಇಷ್ಟು ಗಾಳಿ ಅಂದ್ರ ತಂಪು ಗಾಳಿ. ಇದರಿಂದ ಮಕ್ಕಳಿಗೆ ಏನೈತಲ್ಲ ನೆಗಡಿ ಕೆಮ್ಮು ಚಾಲು ಆಗ್ಬಿಟ್ಟೈತಿ. ತರುಣಿಗೂ ನೆಗಡಿ ಚಾಲು ಆಗೈತಿ, ಈಕಿಗೂ ಚಾಲು ಆಗೈತಿ. ನೆಗಡಿ ಆಗೈತಲ್ಲ ಗುಂಡು?
ಹ್ಮ್.
ಹ್ಮ್
ಎಲ್ಲ ತೋರಿಸು.
ಕೆಮ್ಮು ಬಂದೈತಿ,
ಹ್ಮ್
ನೆಗಡಿ ಹೆಂಗಾಗೈತಿ ನಿಂಗ?
ಚುಂಬಳ ಬಂದೈತಿ.
ಹ್ಮ್ ಹ್ಮ್ ಆದ್ರೂ ಐಸ್ ಕ್ರೀಮ್ ಬಿಡಂಗಿಲ್ಲ, ಮೊಸರು ಬಿಡಂಗಿಲ್ಲ, ಹಾ ಕೊಡ್ಸಿರ್ ಜ್ಯೂಸು ಬಿಡಂಗಿಲ್ಲ.
ಅವತ್ತು ನಾನು ಎರಡು ಐಸ್ ತಿಂತಿದ್ದೆ.
ಹ್ಮ್ ನೋಡ್ರಿ ಹಿಂಗ.
ಈಗ ನೋಡಿ ಫೋಟೋ ತಕ್ಕಾಕತ್ತಾಳ ಇಲ್ಲಿ ನೋಡು.
ಆ.
ನಮ್ ತನು ಹಿಂಗ ಗುಂಡಮ್ಮ. ಆ ಗುಂಡು ನಿನ್ನೆ ಬಂದಿದ್ದಿಲ್ರಿ, ಮೊನ್ನೆ ಬಂದಿದ್ದಿಲ್ಲ.
ಹ್ಮ್
ಮೊನ್ನೆ ಯಾ ಅತ್ತಿ ಮನೆಗೆ ಹೋಗಿದ್ದಿಲ್ಲ, ತಂಗಿ ಮನೆಗೆ ಹೋಗಿದ್ಲ ಮೊನ್ನೆ.
ಹ್ಮ್
ನಿನ್ನೆ ಭಾಳ ಹತ್ಲಂತ ಹೊಕ್ಕೆನ ಅತ್ತಿ ಮನೆಗೆ ಹೊಕ್ಕೆನ ಅಂತೇಳಿ. ಹೌದಾ ಗುಂಡು?
ಇಲ್ಲ.
ಅಜ್ಜ ಬರೋ ಮುಂದೆ ಇಲ್ಲಿ ಇಲ್ಲಿ ಬರಾಕ ಹೌದಲ್ಲ, ಈ ಮನೆಗೆ ಬರಾಕ.
ಆ. ಹ್ಮ್ ಹ್ಮ್
ನಾವ ಸ್ಕೂಲ್ ಇತ್ತಕ್ಕಿದ್ ಬೆಳಗ್ಗೆ, ಹಿಂಗಾಗಿ ಬಿಟ್ಟು ಬಂದಿದ್ರಂತ ಕಾಕ.
ನಾನು ಆ ಮನಿಗ
ಹಾ
ಹೆಂಗೋದೆ ಹೇಳ?
ಹೆಂಗ ಓದಿ?
ಬೇಬಿ ತುಡೆ.
ಆ ಬೇಬೆತ್ತಿ ಜೊತೆನ ಹೋಕ್ಕಿ ನೀನ ಗಾಡಿ ಮ್ಯಾಗ. ಇವತ್ತು ಮತ್ತೆ ಯಾರ ಜೊತೆ ಬಂದಿ ಇಲ್ಲಿ?
ನೋಡಿ ಆಡಸ್ತಾಳ.
ಇವತ್ತು ಬೆಬೆ ತಿನ್ನ ಬಿಟ್ಟು ಹೋದ್ಲಿಲ್ಲ ನಿನಗ?
ಹ್ಮ್
ಹಾ, ಮತ್ತ
ಅತ್ತ ಅತ್ತ ಅತ್ತಿ ಅತ್ತಿ ಚೆಂಡ ಕಲರ್ ಎಲ್ಲೋ ರಾತಲ್ ನೋಡಿ.
ತಂಪೈತ್ರಿ ಭಾಳ. ಕುಂತೇವ್ ನಾವು ಹಂಗ ಸ್ವಲ್ಪ ಹೊತ್ತು. ಆ ಅವರು ಹಂಗ ಮಾಡ್ಯಾರ ನೋಡ್ರಿ. ಹ್ಮ್ ನೋಡ್ರಿ ಫ್ರೆಂಡ್ಸ್, ಸಣ್ಣಗೆ ಮಳೆ ಈಗ ಬಂದ್ ನಿಂತೈತ್ರಿ, ಈಗ ನೋಡ್ತಾ ಇರ್ಬೋದು. ಮತ್ತ ಮಳಿ ಸ್ವಲ್ಪ ಇದ್ರೂನು ಕೂಡ ಗಾಳಿ ಭಾಳ ಐತಿ. ಗಾಳಿ ಭಾಳ ಇರೋದ್ರಿಂದ ಕ್ಲೈಮೇಟನು ಭಾಳ ಕೋಲ್ಡ್ ಐತಿ. ಹೌದಲ್ಪ, ಥಂಡಿ ಐತಿ ಥಂಡಿ.
ಹ್ಮ್
ಚಿಂಟು ಒಳಗಡೆ ಮೊಬೈಲ್ ಹಿಡ್ಕೊಂಡ್ ಕುಂತ, ಕಾವೇರಿ ಎಲ್ಲ ಈಗಿನೂ ಎಲ್ಲ ಬಾಂಡೆ ತೊಳ್ಯಾಕತ್ತಾಳ. ಈಗ ನಮ್ಮ ಚಿನ್ನು ಇಷ್ಟು ಕಸ ಹೊಡೆದು ಹಾಸಿಗೆ ಹಾಸ್ತಾಳ.
ಫೋನ್ ಫೋನ್ ನೋಡ್ಕೊಂಡ್ ಕುಂತಾಳಿ. ನಾನು ಆಗಲ್ಲ ಹಂಗ ಫೋನ್ ನೋಡ್ಕೊಂಡ್ ಕುಂತೇನೆ.
ಆ ಅದನ್ನ ಹೇಳ,
ಗೊಂಬೆ ಗೊಂಬೆ ನೋಡ್ಕೊಂಡು ಹಿಂಗ್ ಹಿಂಗ್ ಇಟ್ಕೊಂಡ್ ಕುಂತೆ ನಂಗೆ.
ಭಾಳ ನೋಡ್ಬಾರ್ದು ಮೊಬೈಲ್, ಹೇಳೇನಿಲ್ಲ ನಿನಗ. ಮತ್ತು ಮೊಬೈಲ ಅಂತೀವ, ಮತ್ತೆ ಗುಡ್ ಗರ್ಲ್ ಮೊಬೈಲ್ ಭಾಳ ನೋಡ್ಬಾರ್ದು.
ಹ್ಮ್
ನೀ ಗುಡ್ ಗರ್ಲ್ ಅಲ್ಲ ಹಂಗಾರ. ಆ ಮೊಬೈಲ್ ಭಾಳ ನೋಡ್ಬಾರ್ದು ಬಂಗಾರ, ಕಣ್ಣು ನೋವಾಗ್ತಾವು.
ನಂಗ ಪಪ್ಪ ಬಾಲ್ ಪೆನ್ಸಿಲ್ ತಂದಾರ, ಬಾಲ್ ಪೆನ್ ತಂದಾರ.
ಒಬ್ಬ ಯಾವ ಪಪ್ಪ ತಂದಾರವ?
ಹ್ಮ್ ಹ್ಮ್ ಹ್ಮ್
ಮಂಜು ಪಪ್ಪ ನೋಡ್ರಿ, ಅವ್ರ ದೊಡ್ಡಪ್ಪ ಭಾಳಷ್ಟು ಪೆನ್ಸಿಲು ಭಾಳಷ್ಟು ಪೆನ್ ತಂದಿಟ್ಟಾರಂತ. ಹಾ
ನಾವೊಂದೆರಡು ತರ್ಲೇನ್ ಮಮ್ಮಿ ಅವ್ವ ಹೋಗಿ?
ನೀ ಹಿಂಗೆ ಹೇಳೋಗ್ಬೇಕನ, ಹೇಳಾರ್ದ ಹೋಗಿ ತಕೊಂಡ್ ಬರ್ರಿ.
ಚಿನ್ನಕ್ಕಾಗು ಐತಿ ಪೆನ್.
ಹೌದಾ? ಆಕಿಗೂ ತಂದಾರ ನಿಮ್ಮ ಪಪ್ಪ?
ಆಕೆ ತಗೊಂಡು ಹೋದ್ರು.
ಹೋದ್ಲ?
ನಾಳೆ ತಗೊಂಡೋಗಿಲ್ಲ.
ಹ್ಮ್
ನಮ್ಮ ಮನೆ ಬಂದಿದ್ದಲ್ಲ.
ಸುಳ್ಳು ಸುಳ್ಳು ಹೇಳ್ತಿ ಬರೇ ನೀ.
ನೀನು ಸೊಳ್ಳೆ ತಗೋ.
ನೋಡ್ರಿ ಎಷ್ಟು ಅದಾಳ ಈಕಿ, ಎಷ್ಟ ನೀರಾಗಿದ್ದಾಳ
ತಗೊಂಡೇನ್ ತಗೋ.
ಆ
ಈಕಿ. ಹಾ
ಡೈರೆಕ್ಟ್
ನಮ್ ತನ್ನೊಂದು ಡಾನ್ಸ್ ನಡ್ದೈತಿ.
ಏಕರಂಬರ ಏಕರಂಬ
ಇಷ್ಟು ಥಂಡಿ ಒಳಗ ಕುಣ್ಯಾತಾಳ ನೋಡ್ರಿ.
ಕಾವು ನಿಂದ್ರಾಗಲ್ಲ ಸಾಂಗ್ ಸೇವ್ ಮಾಡಿದ್ ನಾವು.
ಡಾನ್ಸ್ ಎಷ್ಟು ಮಾಡಿದ್ರು ಬೇಜಾರಿಲ್ಲ ಆಕಿಗೆ.
ಇದು ಬರಂಗಿಲ್ಲ ನಂಗೆ.
ಆ, ಬರ್ತೈತಿ.
ಬ್ಯಾಂಗಲ್ ಬಂಗಾರಿ ಅದು.
ಹಾ ಹೋಗ.
ಬ್ಯಾಂಗಲ್ ಬಂಗಾರಿ ಇಲ್ಲ.
ಶುಭೋದಯ ಸ್ನೇಹಿತರೆ, welcome back. ಬೆಳಗ್ಗೆ ನೋಡ್ರಿ ಈಗ ಒಂದು ಎಂಟೂವರೆ ಆಗಿ ಹೋಯ್ತೇನೋ, ಲೇಟ್ ಆಗೈದ್ವಿ. ಎಲ್ಲರೂ ಆರಾಮ ಇದ್ದೇವೆ ಇವತ್ತು, ಮಕ್ಕಳು ನಾವು ಎಲ್ಲರೂ. ಯಾಕಂದ್ರೆ ಅವ್ರಿಗೆ ರಜೆ ಐತಿ ಮತ್ತು ಕಾವೇರಿಗೂ ರಜೆ ಐತಿ. ಹೀಗಾಗಿ ಎಲ್ಲರೂ ಆರಾಮ ಇದ್ವಿ. ಮತ್ತು ಚಹಾ ಮಾಡಿದೆ. ಚಹಾ ಮಾಡಿ ಚಹಾ ಬಿಸ್ಕಿಟ್ ತಿಂದರು, ಚಹಾ ಕುಡ್ದು ಹೋದ್ರು. ತನು, ಚಿಂಟು, ಚಿನ್ನು ಮನೆಗೆ ಹೋದರು.
ನಾನು ಅವ್ರ ಜೊತೆನೂ ಕುಡ್ದಿದ್ದೆ ಚಹಾ, ಇನ್ನೊಂದು ಸ್ವಲ್ಪ ತೊಗೊಂಡು ಬಂದೆ ನೋಡ್ರಿ ಬಿಸಿದು. ಕಾವೇರಿನೂ ಚಹಾ ಕುಡಿಯತ್ತಾಳ. ಹೊರಗಡೆ ನೇಚರ್ ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ಐತಿ. ಆದ್ರೆ ಏನೈತಿ, ಇವತ್ತೊಂಚೂರು ಬಿಸಿಲು ಐತಿ. ಡೈಲಿ ತಂಪು ಇರ್ತಿತ್ತು, ಐತಿ ತಂಪು ಗಾಳಿನೂ ಐತಿ, ಬಟ್ ಅದ್ರ ಜೊತೆಗೆ ವಾತಾವರಣ ಸೂಪರ್ ಐತಿ ಅಂತಲೇ ಹೇಳ್ಬೋದು. ಇಲ್ಲೇ ಹೊರಗಡೆ ಕುತ್ಕೊಂಡು ಚಹಾ ಕುಡಿಯತ್ತೀನಿ ನಾನು. ನೋಡ್ರಿ ಎಷ್ಟು ಮಸ್ತ್ ಐತಿ ಕ್ಲೈಮೇಟ್. ಸೊ ಹೋದ್ರು ಮಕ್ಕಳೆಲ್ಲರೂ. ಗುಂಡಾನು ಅವ್ರ ಜೊತೆ ಚಹಾ ಬಿಸ್ಕೆಟ್ ತಿಂದ, ಬಿಸ್ಕೆಟ್ ತಿಂದ, ಚಹಾ ಅಲ್ಲ ಬಿಸ್ಕೆಟ್ ತಿಂದ. ಇಲ್ಲಿಂದ ಹೋಗೋದನ್ನ ಇಲ್ಲ, ಎಷ್ಟು ಕಳ್ಸಿದ್ರು ಮತ್ತು ಅಲ್ಲೇ ಬಂದು ಅಲ್ಲೇ ಕುಂದಿರ್ತಾನವ. ಸೊ ತುಳಸಿ ಪಾಟ ಚೇಂಜ್ ಮಾಡೀನಿ ನೋಡ್ರಿ. ಅದೆಲ್ಲ ಸ್ವಲ್ಪ ಇದಾಗಿತ್ತು, ಅದನ್ನ ಅಲ್ಲಿಟ್ಟಿನಿ, ಮೂಲ್ಯಾಗ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇದು ಹೊಸ ಪಾಟ್ ಇಲ್ಲಿಟ್ಟಿನಿ. ಯಾಕಂದ್ರೆ ಇವತ್ತು ಏಕಾದಶಿ, ನಾಳೆನ ದ್ವಾದಶಿ, ಅದ್ರ ಜೊತೆಗಿನ ತುಳಸಿ ವಿವಾಹ ನಾಳೆ. ಅದಕ್ಕೋಸ್ಕರ ಈ ಒಂದು ಪಾಟ್ನ ಇಟ್ಟು ಈ ರೀತಿ ಎಲ್ಲ ಇಟ್ಟೀನಿ. ನಾಳೆ ತುಳಸಿ ವಿವಾಹ ಮಾಡಬೇಕಲ್ಲ, ಅದಕ್ಕೋಸ್ಕರ. ಸೊ ಇವತ್ತು ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ. ಸೊ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತೀನಿ ನೋಡ್ರಿ. ಇನ್ನೊಂದಿಷ್ಟು ಪಾಟ್ಸ್ ತರ್ಬೇಕು ತಂದ್ರೆ ನೀಟಾಗಿ ಇಟ್ಕೊಳ್ಬೋದು ಅಂತ ಹೇಳಿ. ಯಾಕಂದ್ರೆ ನೆಲದೊಳಗೆ ನೆಡಬೇಕಂದ್ರೆ ಜಾಗ ಭಾಳ ಇಲ್ಲ, ಅಲ್ಲಿ ಆಲ್ಮೋಸ್ಟ್ ಗಿಡಗಳು ಅದಾವ. ಒಂದೆರಡು ರೋಸದ್ದು ತಂದು ಇಡ್ಬೇಕಂತ ಹೇಳಿ ನಮ್ಮ ಚಿನ್ನು ಅದ ಅನ್ನತ್ತಿದ್ಲು. ಅಂದ್ರೆ ಪುಟಾಣಿ ರೋಸ್ ಆಗ್ತಾವ, ನಿಮ್ಗೆ ತೋರ್ಸೇನಿ. ರೆಡ್ ರೋಸ್ ಅದು ತರಬೇಕಿಲ್ಲ ಮಮ್ಮಿ ಅಂತ. ಸೊ ಒಂದೆರಡು ಪಾಟ್ಸ್ ತಂದು ಇಡಬೇಕು, ಚೆನ್ನಾಗಿ ಆಗ್ತಾವ ಅವು ಕೂಡ. ಬರ್ರಿ ಚಹಾ ಕುಡಿಯೋಣಂತ. ಆಗಲಿದ್ದ ಚಹಾ ತಣ್ಣಗಾಗಿತ್ತು, ಎಲ್ಲ ಮಕ್ಕಳಿಗೆಲ್ಲ ಹಾಕಿ ಕೊಟ್ಟು ಅವ್ರನ್ನ ಸಂಭಾಳಿಸಿದ್ರಾಗ ಅಂದ್ರೆ ಮೂರು ಜನ ಕಚ್ಚಾಡ್ತಾರೆ ಹಂಗನ. ಆ ಬಿಸ್ಕಿಟ್ ಒಲ್ಲೆ, ಈ ಬಿಸ್ಕಿಟ್ ಒಲ್ಲೆ, ಜಗಳ ನಡೆದಿತ್ತು ಮೂರು ಜನದ್ದು. ಸೊ ಅವ್ರನ್ನೆಲ್ಲ ಸಂಭಾಳಿಸ್ರೊಳಗ ಅಂದ್ರೆ ನನ್ನ ಚಹಾ ಎಲ್ಲ ತಣ್ಣಗಾಗಿತ್ತು. ಮೊದ್ಲ ಗಾಳಿ ಐತಿ ಭಾಳ, ಅದಕ್ಕೆ ಈಗ ಒಂಚೂರು ಕಾವೇರಿ ಕುಡಿಯತ್ತಾಳ. ಆಕಿ ಜೊತೆ ನಾನು ಸ್ವಲ್ಪ ಬಿಸಿ ಬಿಸಿದು ಹಾಕೊಂಬಂದೀನಿ. ಚಹಾ ಕುಡಿಂಬರ್ರಿ ಸ್ನೇಹಿತರೆ. ನೋಡೋಣಂತ ಇವತ್ತಿನ ದಿವಸ ಹೆಂಗೆ ಹೋಗ್ತೈತಿ, ಶನಿವಾರ ಇವತ್ತು, ನೋಡೋಣಂತ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೇ ಸ್ವಲ್ಪ ರಾತ್ರಿದ ರೈಸ್ ಐತ್ರಿ. ಯಾಕಂದ್ರೆ ಗೊತ್ತೈತಿ, ಟೂ ಟೈಮ್ಸ್ ಮಾಡಿದ್ವಿ ರೈಸ್ ನಾವು, ಸ್ವಲ್ಪ ಉಳೀತದ. ಮಕ್ಕಳು ಬಂದ್ಮೇಲೆ ಮತ್ತೆ ರೈಸ್ ಮಾಡ್ಕೊಂಡ್ವೆಲ್ಲ, ಸ್ವಲ್ಪ ಉಳೀತು. ಹಾಗೇನ ಟೊಮೆಟೊ ಸಾರು ಕೂಡ ಮಾಡಿದ್ವಿ, ಅದು ಕೂಡ ಐತಿ ನೋಡ್ರಿ. ಟೊಮೆಟೊ ಸಾರು ಕೂಡ ಐತಿ.
ಮತ್ತು ಈಗೇನಪ್ಪ ಅಂದ್ರೆ ಇವತ್ತು ಆರಾಮಾಗಿ ಇದ್ವಿ, ಲೇಟಾಗಿ ಎಲ್ಲರೂ ರಜೆ ಇದ್ದಿದ್ದಕ್ಕಂತ ಹೇಳಿದೆ. ಸದ್ಯಕ್ಕಂತೂ ಎಲ್ಲರೂ ಚಹಾ ಬಿಸ್ಕೆಟ್ ತಿಂದೀವಿ ಇವತ್ತು. ಸೊ ಮಕ್ಕಳ ಜೊತೆಗೆ ಚಹಾ ಬಿಸ್ಕೆಟ್ ಆಗೈತಿ ಸದ್ಯಕ್ಕಂತೂ. ಟಿಫನ್ ಸ್ವಲ್ಪ ಸ್ಪೆಷಲ್ ಆಗಿ ಏನಾದ್ರು ಮಾಡೋಣ, ಕಾವೇರಿಗೂ ರಜೆ ಐತಿ, ಡೈಲಿ ಅಂತೂ ಅರ್ಜೆಂಟಿಗೆ ಏನಾರ ಮಾಡಿಬಿಟ್ಟಿರ್ತೀನಿ. ಸೊ ಅದಕ್ಕೋಸ್ಕರ ಇಲ್ಲೇ ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪ ಮೈದಾ ಹಾಕಿ ಗೋಧಿ ಹಿಟ್ಟನ್ನು ಕಲಸಿಟ್ಟಿ ನೋಡ್ರಿ. ಸ್ವಲ್ಪ ಹಾಕಿನ ಮೈದಾ ಹಿಟ್ಟು, ಅದು ಕೂಡ ಗೋಧಿ ಹಿಟ್ಟು ಸ್ವಲ್ಪ ಇತ್ತಂತ ಸ್ವಲ್ಪ ಮೈದಾ ಸೇರಿಸಿದೆ. ಸೊ ಕಲಸಿಟ್ಟಿನ ಹಿಟ್ಟು, ಯಾಕಂದರೆ ಕ್ಲೈಮೇಟ್ ಅಂತೂ ಸೂಪರ್ ಕೋಲ್ಡ್ ಐತಿ, ಹಿಂಗಾಗಿ ಪುರಿ ಮಾಡೋಣ ಅಂತ ಹೇಳಿ. ಸೊ ಬಿಸಿ ಬಿಸಿಯಾದ ಪುರಿನ ಮಾಡ್ಕೊಂಬಿಟ್ರಾತು.
ಮತ್ತು ಪುರಿ ಜೊತೆಗೆ ಏನಾದರೂ ಕಾಂಬಿನೇಷನ್ ಬೇಕಲ್ರಿ ಸ್ನೇಹಿತರೆ, ಅದಕ್ಕಾಗಿ ನಾನು ಮಸ್ತಾಗಿ ಕುರ್ಮಾ ಮಾಡಿದ್ದೆ ರೀ. ಸೊ ಆ ಒಂದು ರೆಸಿಪಿನ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡೋಕ್ಕಿದ್ದೆ ನಾನು, ಯಾಕಂದ್ರೆ ಇದು ಭಾಳ ಲೆಂದಿ ಆಗಿತ್ತು. ಸೊ ಈ ರೆಸಿಪಿನೂ ಹಾಕ್ಬಿಟ್ನಿ ಅಂದ್ರೆ ಇನ್ನೂ ಲೆಂದಿ ಆಗ್ತಿತ್ತು ವಿಡಿಯೋ. ಹೀಗಾಗಿ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋನ ನೋಡಿರಿ. ಈ ಕುರ್ಮಾನ ನಾನು ಯಾವ ರೀತಿ ಸಿಂಪಲ್ ಟೇಸ್ಟಿಯಾಗಿ ಮಾಡಿದೆ ಖಂಡಿತವಾಗ್ಲೂ ಶೇರ್ ಮಾಡೇನಿ, ತಪ್ಪದ ವಾಚ್ ಮಾಡಿರಿ.